ಧರ್ಮಸ್ಥಳದಲ್ಲಿ ಬೂದಿ ಮುಚ್ಚಿದ ಕೆಂಡದ ಸ್ಥಿತಿ ಇದೆ. ಈಗ ಗೊಂದಲದ ಮಧ್ಯೆ ಇವತ್ತು ಕೊನೆ ದಿನದ ಶೋಧ ಕಾರ್ಯ ನಡೆಯುತ್ತಾ? ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಶೋಧ ಕಾರ್ಯ ನಡೆಯುತ್ತಾ? ನೇತ್ರಾವತಿ ಕಿಂಡಿ ಅಣೆಕಟ್ಟು ಪಕ್ಕಾನೇ ಇದೆ. ಹದಿಮೂರನೇ ಜಾಗ ನೀರಾವರಿ ಮೆಸ್ಕಾಂ ಜೊತೆ ಸಭೆ ನಡೆಸಿದ್ದಾರೆ ಎಸ್ಐಟಿ ತಂಡ. ಎರಡೂ ಇಲಾಖೆ ಒಪ್ಪಿಗೆ ಕೊಟ್ರೆ ಇವತ್ತು ಶೋಧ ಕಾರ್ಯ ನಡೆಯುತ್ತೆ. ನಿನ್ನೆ ಎಸ್ಐಟಿ ತಂಡ ಹೊರಟ ಮೇಲೆ ಗಲಾಟೆ ಆಗಿದೆ. ಧರ್ಮಸ್ಥಳ ನೇತ್ರಾವತಿ ಭಾಗದಲ್ಲಿ ಹೆಚ್ಚಿನ ಖಾಕಿ ಭದ್ರತೆ ಕೈಗೊಂಡಿದ್ದಾರೆ. ಎರಡು ಹೆಚ್ಚುವರಿ ಕೆಎಸ್ಆರ್ಪಿ ತುಕಡಿಗಳ ನಿಯೋಜನೆಯಾಗಿದೆ. ನಿನ್ನೆ ಎಸ್ಐಟಿ ತಂಡ ತನ್ನ ಕಾರ್ಯಾಚರಣೆ ಮುಗಿಸಿ ಅಲ್ಲಿಂದ ಹೊರಡುತ್ತೆ. ಹೊರಟ ಮೇಲೆ ಈ ಗಲಾಟೆ ಶುರುವಾಗುತ್ತೆ. ಹದಿಮೂರನೇ ಪಾಯಿಂಟ್ ನೀವು ನೋಡ್ತಾ ಇದ್ದೀರಿ ವೀಕ್ಷಕರೇ, ಇದು ಅಂತಿಮ ಪಾಯಿಂಟ್. ಇದು ಅಂತಿಮ ಪಾಯಿಂಟ್. ಈ ಪಾಯಿಂಟ್ ನಲ್ಲಿ ಉತ್ಖನನ ಆಗಬೇಕಾಗಿದೆ, ಅಗಿಯೋ ಕೆಲಸ ಆಗಬೇಕಾಗಿದೆ. ಎಸ್, ಇವಾಗ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ವಾಪಸ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಭರತ್ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಇವತ್ತು ನಡೆಯುತ್ತಾ? There is a confusion, ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇದೆ, ಗೊಂದಲ ಇದೆ. ಹದಿಮೂರನೇ ಭಾಗದಲ್ಲಿ ಇವತ್ತು ಉತ್ಖನನ ನಡೆಯುತ್ತಾ ಅಥವಾ ಪೋಸ್ಟ್ಪೋನ್ ಆಗತ್ತಾ? ಏನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಭಾವನಾ, ಹೌದು. ಯಾಕಂದ್ರೆ ಇವತ್ತಿಗೂ ಕೂಡ ಹದಿಮೂರನೇ ಜಾಗದ ಬಗ್ಗೆ ಗೊಂದಲಗಳು ಮುಂದುವರೆದಿರುವಂತದ್ದು. ಹನ್ನೆರಡು ಜಾಗ ಮತ್ತು ಲೆವೆನ್ ಎ ಅನ್ನುವಂತಹ ಮತ್ತೊಂದು ಅಡಿಷನಲ್ ಎಕ್ಸ್ಟ್ರಾ ಪಾಯಿಂಟ್ ಗಳನ್ನ ಗುರುತಿಸಿ ಅದರ ಉತ್ಖನನ ಪ್ರಕ್ರಿಯೆಗಳನ್ನ ಮಾಡಲಾಗಿದೆ. ಆದ್ರೆ ಹದಿಮೂರನೇ ಜಾಗದ ಉತ್ಖನನ ಪ್ರಕ್ರಿಯೆ ಯಾಕಂದ್ರೆ ಅಲ್ಲಿ ಒಂದಷ್ಟು ಗೊಂದಲಗಳಿರುವಂತದ್ದು. ಯಾಕಂದ್ರೆ ಆ ಜಾಗದ ಬಗ್ಗೆ ಅನೇಕರು ಹೇಳ್ತಾ ಇದ್ದಾರೆ ಆ ಜಾಗದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಭೌಗೋಳಿಕ ಮತ್ತು ಪ್ರಾಕೃತಿಕ ಬದಲಾವಣೆಗಳ ಕಾರಣದಿಂದಾಗೂ ಕೂಡ ಅಲ್ಲಿ ಆ ಆ ಒಂದು ಜಾಗದ ಬಗ್ಗೆ ಚರ್ಚೆಗಳಾಗ್ತಾ ಇರುವಂತದ್ದು. ಇದು ಒಂದು ಪಾರ್ಟ್. ಆದ್ರೆ ಎರಡನೇ ಪಾರ್ಟ್ ಅಲ್ಲಿ ನೋಡುವಂತದ್ದಾದ್ರೆ ಈಗ ಇಷ್ಟು ಜಾಗಗಳಾಯ್ತು. ಒಂದು ಆ ಬಂಗ್ಲೆಗುಡ್ಡ ಅನ್ನುವಂತ ಜಾಗ ಇರ್ಬೋದು, ಈ ಭಾಗದ ಸುತ್ತಮುತ್ತೆಲ್ಲ ಅಷ್ಟು ಪ್ರದೇಶಗಳಲ್ಲಿ ಈ ರೀತಿಯಾದಂತಹ ಕಂಟಿನ್ಯೂಟಿ ಆ ಮುಂದುವರೆದಿರುವಂತದ್ದು. ಹಾಗಾಗಿ ಇಲ್ಲಿ ಮುಂದಕ್ಕೆ ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಎಸ್ ಐ ಟಿ ಇವತ್ತು ಹನ್ನೊಂದುವರೆ ಗಂಟೆಗೆ ಒಂದು ನಿರ್ಧಾರ ತೆಗೆದುಕೊಳ್ಬಹುದು. ಯಾಕಂದ್ರೆ ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಒಂದು ಆರಂಭದಲ್ಲಿ ಸ್ವಲ್ಪ ದಿನ ಹೊತ್ತು ಅವರು ವಿಚಾರಣೆಯನ್ನ ನಡೆಸ್ತಾರೆ. ಈಗ ಅವರು ಆ ಮಧ್ಯಾಹ್ನದವರೆಗೂ ಕೂಡ ಒಂದಷ್ಟು ವಿಚಾರಣೆಗಳನ್ನ ನಡೆಸಬಹುದು. ಯಾಕಂದ್ರೆ ಯಾಕೆ ವಿಚಾರಣೆ ನಡೆಸ್ತಾರೆ ಅಂದ್ರೆ ಒಂದಷ್ಟು ಸಾಕ್ಷಿಗಳು ಹೊಸದಾಗಿ ಇದಕ್ಕೆ ಜಾಯಿನ್ ಆಗಿದ್ದಾರೆ. ಅಂದ್ರೆ ಯಾವಾಗ ಈ ಒಂದು ಅನಾಮಿಕ ದೂರುದಾರ ಮೃತದೇಹಗಳನ್ನ ಹುಳ್ತಾ ಇದ್ನು, ಇಂತಹ ಸಂದರ್ಭದಲ್ಲಿ ನಾವು ಅದನ್ನ ನೋಡಿದೀವಿ ಅನ್ನೋ ಅನ್ನುವಂಥದ್ದನ್ನ ಹೇಳಿ ಒಂದಷ್ಟು ಸಾಕ್ಷಿಗಳು ಈ ಒಂದು ಜಾಗಕ್ಕೆ ಬ ಇದರಲ್ಲಿ ಜಾಯಿನ್ ಆಗಿರುವಂತದ್ದು. ಹಾಗಾಗಿ ಈ ಕಾರಣದಿಂದಾಗಿ ಇದು ಬಹಳಷ್ಟು ಚರ್ಚೆಗೆ ಕಾರಣ ಆಗಿರುವಂತದ್ದು. ಹಾಗಾಗಿ ಆ ಒಂದು ಸಾಕ್ಷಿಗಳು ಕೊಟ್ಟ ಮಾಹಿತಿ ಮತ್ತು ದೂರುದಾರ ಅನಾಮಿಕ ಏನಿದ್ದಾನೆ ಆತನ ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿ ಇಲ್ಲಿ ಒಂದು ವಿಚಾರಣೆಯನ್ನ ನಡೆಸಲಾ ನಡೆಸ್ ನಡೆಸ್ತಾರೆ ನಡೆಸಲಾಗುತ್ತೆ. ಈ ಎಲ್ಲ ಇದರ ನಂತರ, ಇದೆಲ್ಲ ಘಟನೆಗಳ ನಂತರ, ಇದೆಲ್ಲದರ ಪ್ರಕ್ರಿಯೆಗಳನ್ನು ಮುಗಿಸಿದ ನಂತರ ಬಹುತೇಕ ಹದಿಮೂರು ಮಾಡ್ಲೇಬೇಕು, ಯಾಕಂದ್ರೆ ಅವರು ಗುರುತಿಸಿದ ಜಾಗ ಆ, ಅದು ಅದರ ಒಂದು ಸಹಾಯಕ ಆಯುಕ್ತರಿಗೂ ಕೊಟ್ಟಿದ್ದಾರೆ. ಅವರು ಕೂಡ ಮ್ಯಾಜಿಸ್ಟ್ರೇಟಲ್ ಅಧಿಕಾರಿಯಾಗಿರುವಂತಹ ಕಾರಣದಿಂದಾಗಿ ಆ ಒಂದು ಪ್ರಕ್ರಿಯೆಯನ್ನು ಅವರು ಮುಗಿಸದೆ ಅವರು ಮುಂದಕ್ಕೆ ಹೋಗುವಂತಿಲ್ಲ. ಹಾಗಾಗಿ ಅವರು ಕೂಡ ಆ ಪ್ರಕ್ರಿಯೆಯನ್ನು ಮುಗಿಸಿ ಅವರು ಮುಂದಿನ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ. ಮುಂದೆ ಏನು ನಡಿಬೇಕು ಅನ್ನುವಂಥದ್ದನ್ನ ಕೂಡ ಅವರು ಮಾಡಬೇಕಾಗುತ್ತೆ. ಹಾಗಾಗಿ ಆ ಒಂದು ಪ್ರಕ್ರಿಯೆ ಮುಂದುವರ್ತಾರೆ ಮಾಹಿತಿ ಇರುವಂತದ್ದು. ಅವರು ಇವತ್ತು ಬಹುತೇಕ ಆಗಬಹುದು ಅನ್ನುವಂತ ನಿರೀಕ್ಷೆಗಳಿದೆ. ಅದರ ಜೊತೆಗೆ ನಿನ್ನೆ ನಡೆದಂತಹ ಸಂಘರ್ಷಗಳು, ನಿನ್ನೆ ನಡೆದಗಳು, ಒಟ್ಟು ಎಸ್ ಐ ಟಿ ತನಿಖೆಯ ಸಂದರ್ಭದಲ್ಲಿ ಗಲಾಟೆ ಬಹುತೇಕ ಒಂದು ಪ್ರಾಥಮಿಕ ಹಂತದ ತನಿಖಾ ಪ್ರಕ್ರಿಯೆ ಬರುವಂತಹ ಈ ಸಂಘರ್ಷಗಳಾಗುವಂತ ಇವತ್ತು ಇವತ್ತು ಕೂಡ ಧರ್ಮಸ್ಥಳ ಮತ್ತು ಈ ಏನಿದೆ ಬೂದಿ ಮುಚ್ಚಿದಂತಿರುವಂತ.
Right right Bharat, I think network issue ಇದೆ, ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ವಾಪಸ್ ಬರ್ತೀನಿ, ನಿಮ್ ಜೊತೆ ಮಾತಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.